ಬೇಲೂರಿನ ಗಣಪತಿ ದೇಗುಲದಲ್ಲಿ ಶುದ್ಧೀಕರಣ ಕಾರ್ಯ ನಡೆದಿದೆ. ಚನ್ನಕೇಶವ ದೇವಾಲಯದಿಂದ ತೀರ್ಥ ತಂದು ಜಲಾಭಿಷೇಕ ಮಾಡಲಾಯಿತು. ಗಣಪತಿಗೆ ಜಲಾಭಿಷೇಕವನ್ನ ಮಾಡಿದ್ದಾರೆ. ಶಾಸಕ ಹುಲ್ಲಳ್ಳಿ ಸುರೇಶ್ ಕೂಡ ಅಭಿಷೇಕದಲ್ಲಿ ಪಾಲ್ಗೊಂಡ್ರು. ಗಣಪತಿ ದೇವಾಲಯದ ಮುಂಭಾಗ ಹೋಮವನ್ನು ಕೂಡ ಮಾಡಲಾಯಿತು. ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ರಾತ್ರಿ ದೇವಾಲಯಕ್ಕೆ ಬಂದಿದ್ದಂತಹ ಲೀಲಮ್ಮ ಚಪ್ಪಲಿಯನ್ನ ಪೋಣಿಸಿ ಗಣಪತಿಗೆ ಹಾಕಿ ಹೋಗಿದ್ರು ಅಂತ ಹೇಳಲಾಗಿದೆ. ಹಾಸನ ನಗರದ ವಿಜಯನಗರ ಬಡಾವಣೆಯಲ್ಲಿ ವಾಸ ಇರ್ತಕ್ಕಂತಹ ಆರೋಪಿ ಲೀಲಮ್ಮ ಅನ್ನುವಂತಹ ಮಹಿಳೆ, ಆಕೆಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೇಲೂರು ಪಟ್ಟಣದಲ್ಲಿ ಬಹುತೇಕ ಇದೀಗ ಬಂದ್ನ ವಾತಾವರಣ ಇದೆ.
ವಿರೂಪಾಕ್ಷ ಅಂದ್ರೆ ನೀವು? ನಾನೇ ಸರ್.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಖುಷ್ವಂತ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಖುಷ್ವಂತ್, ಯಾಕೆ ಹಿಂದೂ ಸಂಘಟನೆಗಳು ಈಗ ಲೀಲಮ್ಮ ಅವರ ಹಿಂದೆ ಕಾಣದ ಕೈಗಳಿವೆ ಅಂತ ಯಾವ ಆಧಾರದ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ? ಯಾತಕ್ಕೋಸ್ಕರ ಈ ರೀತಿ ಆರೋಪವನ್ನ ಮಾಡ್ತಾ ಇದ್ದಾರೆ? ಆಕೆ ನಿಜಕ್ಕೂ ಮಾನಸಿಕ ಅಸ್ವಸ್ಥೆ ಹೌದಾ? ಏನ್ ನಡೆದಿದೆ ಬೇಲೂರಲ್ಲಿ ಆಕ್ಚುಲಿ?
ಆ ಶ್ರೀಲಕ್ಷ್ಮಿ, ಈಗಾಗಲೇ ಬೇಲೂರಿನಲ್ಲಿ ಪುರಸಭೆ ಒಳಗಿನ ಗಣಪತಿಗೆ ಚಪ್ಪಲಿ ಇಟ್ಟ ಪ್ರಕರಣ ತಾರ್ಕಿಕ ಅಂತ್ಯ ಕಂಡಿದೆ ಅಂತ ಹೇಳ್ಬೋದು. ಈಗ ಬಂದ್ ಕೂಡ ಬೇಲೂರಿಗೆ ಏನ್ ಬಂದ್ ಕರೆದಿದ್ರು ಅದು ಕೂಡ ಬಂದು ಆ, ಹಿಂತೆಗೆದುಕೊಂಡಿರೋದು. ಈಗಾಗಲೇ ಗಣಪತಿಗೆ ಪೂಜೆ ಅಂದ್ರೆ ತೀರ್ಥಸ್ಥಾನವನ್ನ ಮಾಡಿಸಿ ಪೂಜೆಯನ್ನ ಮಾಡಿ ಶುದ್ಧೀಕರಣ ಕಾರ್ಯ ಹೋಮ ಮಾಡುವ ಮುಖಾಂತರ ಎಲ್ಲ ನೆರವೇರಿದೆ. ಆದ್ರೆ ಈಗಾಗಲೇ ಏನು ಆರೋಪಿ ಲೀಲಮ್ಮ ಅಂತ ಇದ್ರು, ಆಕೆಯ ಹಿನ್ನೆಲೆ ಏನು ಅನ್ನುವಂಥದ್ದು ಬೇಕು ಅನ್ನುವಂಥದ್ದನ್ನ ಬೇಡಿಕೆಯನ್ನ ಇಲ್ಲಿನ ಶಾಸಕರು, ಹಿಂದೂಪರ ಸಂಘಟನೆಗಳು ಇಟ್ಟಿರುವಂತದ್ದು. ಯಾಕಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಸಹಜವಾಗಿ ಆಕ್ರೋಶ ವ್ಯಕ್ತವಾಗಿತ್ತು. ಆದ್ರೆ ಲೀಲಮ್ಮ ಕಳೆದ ಐದು ವರ್ಷಗಳಿಂದ ಮಾನಸಿಕವಾಗಿ ಸೀಮಿತ ಇರ್ಲಿಲ್ಲ ಅನ್ನುವಂಥದ್ದು ಆಕೆ ತಾಯಿ ಈಗ ಬೆಳಿಗ್ಗೆ ಸ್ಪಷ್ಟವನ್ನ ನೀಡಿರುವಂತದ್ದು. ಜೊತೆಗೆ ಆಕೆ ದೇವರ ಮೇಲಿದ್ದ ಹೂಗಳನ್ನ ತೆಗೆದುಕೊಂಡೋಗಿ ಮತ್ತೆ ಪುನಃ ಮಾಡ್ತಿದ್ಲು. ಜೊತೆಗೆ ಆ ಆಕೆಯ ಮಾನಸಿಕತೆ ಎಷ್ಟಿತ್ತು ಅಂದ್ರೆ ಆಕೆ ಮನೆಯಲ್ಲಿರುವ ಬಾತ್ರೂಮ್ಗೂ ಕೂಡ ಪೂಜೆ ಮಾಡ್ತಿರುವಂತ ಮಾಡ್ತಾ ಇದ್ಲು ಅಂತ ಆಕೆ ತಾಯಿ ಹೇಳ್ತಿರುವಂತದ್ದು. ಹೀಗಾಗಿ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ವೈದ್ಯಕೀಯ ದಾಖಲೆಗಳೇನಾದ್ರೂ ಇದೆಯಾ ಅನ್ನೋದಕ್ಕೆ ಆ ವೈದ್ಯಕೀಯ ದಾಖಲೆಗಳನ್ನ ಆಕೆ ತೆಗೆದುಕೊಂಡೋಗಿ ಬಿಸಾಡಿದ್ಲು. ಮತ್ತೆ ಸರಿಯಾಗಿ ವೈದ್ಯಕೀಯ ತಪಾಸಣೆ ಕೂಡ ಅವಳು ಆಕೆ ಬರ್ತಿರ್ಲಿಲ್ಲ ಅನ್ನುವಂಥದ್ದು. ಈಗಾಗಲೇ ಪೊಲೀಸ್ ಅವರು ಬಂಧಿಸಿದ್ದಾರೆ. ಜೊತೆಗೆ ಸಿಸಿಟಿವಿಯಲ್ಲಿ ಇರುವುದು ಆಕೆ ಅನ್ನೋದು ಸ್ಪಷ್ಟವಾಗಿರುವಂತದ್ದು. ಆದ್ರೆ ಆಕೆ ಮನೆತನ ಮತ್ತೆ ಆಕೆ ಹಿನ್ನೆಲೆ ಏನು ಅನ್ನುವಂತ ಬಗ್ಗೆ ನಮ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡಿ ಅನ್ನುವಂಥದ್ದನ್ನ ಈಗ ಏನಿಲ್ಲಿ ಶಾಸಕರು ಬೇಡಿಕೆಯನ್ನ ಇಟ್ಟಿರುವಂತದ್ದು. Srilakshmi.
Right, thank you Khushwant ಡೀಟೇಲ್ಸ್ಗಾಗಿ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಆ ಲೀಲಮ್ಮ ಅನ್ನುವಂಥ ಆರೋಪಿ ಬಂದು ಆ ಚಪ್ಪಲಿ ಹಾಕೊಂಡು ಬಂದಿರ್ತಾಳೆ, ಹೋಗುವಾಗ ಚಪ್ಪಲಿ ಇರೋದಿಲ್ಲ ಮತ್ತು ದೇವಸ್ಥಾನದ ಒಳಗೆ ಆಕೆ ಬಂದಿದ್ದಾಳೆ. ಆ ಒಂದು ಸಿಸಿಟಿವಿಯ ದೃಶ್ಯವನ್ನ ಒಂದು ಕಡೆ ನೀವು ನೋಡ್ತಾ ಇದ್ರೆ, ಮತ್ತೊಂದು ಕಡೆ ಬೇಲೂರು ಪಟ್ಟಣ ಬಂದ್ ಸ್ಥಿತಿಯಲ್ಲಿದೆ. ಸ್ವಯಂ ಪ್ರೇರಿತರಾಗಿ ಅಲ್ಲಿ ಹಿಂದೂ ಸಂಘಟನೆಗಳು ಮತ್ತೆ ಒಂದಷ್ಟು ಜನ ಬೇಲೂರು ಪಟ್ಟಣವನ್ನ ಬಂದ್ ಮಾಡಿದ್ದಾರೆ. ಅಂಗಟ್ಟು ಅಂಗಡಿ ಮುಂಗಟ್ಟುಗಳು ಕ್ಲೋಸ್ ಇವೆ. ಇದರಲ್ಲಿ ತನಿಖೆಯನ್ನ ನಡೆಸಬೇಕು ಅನ್ನುವಂಥ ಒಂದು ಆಗ್ರಹವನ್ನ, ಗಂಭೀರವಾದ ತನಿಖೆ ನಡಿಬೇಕು ಈ ವಿಚಾರದಲ್ಲಿ, ಕಾಣದ ಕೈಗಳಿದ್ದಾವೆ, ಈ ಕುಕೃತ್ಯವನ್ನ ಈ ಮಹಿಳೆಯಿಂದ ಯಾರೋ ಮಾಡಿಸಿದ್ದಾರೆ ಅನ್ನುವಂಥದ್ದನ್ನ ಈಗಾಗ ಹಿಂದೂ ಸಂಘಟನೆಗಳು ಆರೋಪ ಮಾಡ್ತಾ ಇರುವಂತದ್ದು. ದೇವಸ್ಥಾನದ ಶುದ್ಧೀಕರಣ ಕೂಡ ನಡೆದಿದೆ. ಹಾಗೇನೆ ದೇವಸ್ಥಾನದ ಎದುರು ಹೋಮವನ್ನ ಕೂಡ ಮಾಡಲಾಗಿದೆ. ಬೇಲೂರಿನ ಗಣಪತಿ ದೇಗುಲದಲ್ಲಿ ಶುದ್ಧೀಕರಣ ಕಾರ್ಯ ನಡೆದಿದೆ. ಚನ್ನಕೇಶವ ದೇವಾಲಯದಿಂದ ತೀರ್ಥ ತಂದು ಜಲಾಭಿಷೇಕ ಮಾಡಲಾಯಿತು. ಗಣಪತಿಗೆ ಜಲಾಭಿಷೇಕವನ್ನ ಮಾಡಿದ್ದಾರೆ. ಶಾಸಕ ಹುಲ್ಲಳ್ಳಿ ಸುರೇಶ್ ಕೂಡ ಅಭಿಷೇಕದಲ್ಲಿ ಪಾಲ್ಗೊಂಡ್ರು. ಗಣಪತಿ ದೇವಾಲಯದ ಮುಂಭಾಗ ಹೋಮವನ್ನು ಕೂಡ ಮಾಡಲಾಯಿತು. ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ರಾತ್ರಿ ದೇವಾಲಯಕ್ಕೆ ಬಂದಿದ್ದಂತಹ ಲೀಲಮ್ಮ ಚಪ್ಪಲಿಯನ್ನ ಪೋಣಿಸಿ ಗಣಪತಿಗೆ ಹಾಕಿ ಹೋಗಿದ್ರು ಅಂತ ಹೇಳಲಾಗಿದೆ. ಹಾಸನ ನಗರದ ವಿಜಯನಗರ ಬಡಾವಣೆಯಲ್ಲಿ ವಾಸ ಇರ್ತಕ್ಕಂತಹ ಆರೋಪಿ ಲೀಲಮ್ಮ ಅನ್ನುವಂತಹ ಮಹಿಳೆ, ಆಕೆಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೇಲೂರು ಪಟ್ಟಣದಲ್ಲಿ ಬಹುತೇಕ ಇದೀಗ ಬಂದ್ನ ವಾತಾವರಣ ಇದೆ.
ವಿರೂಪಾಕ್ಷ ಅಂದ್ರೆ ನೀವು? ನಾನೇ ಸರ್.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಖುಷ್ವಂತ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಖುಷ್ವಂತ್, ಯಾಕೆ ಹಿಂದೂ ಸಂಘಟನೆಗಳು ಈಗ ಲೀಲಮ್ಮ ಅವರ ಹಿಂದೆ ಕಾಣದ ಕೈಗಳಿವೆ ಅಂತ ಯಾವ ಆಧಾರದ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ? ಯಾತಕ್ಕೋಸ್ಕರ ಈ ರೀತಿ ಆರೋಪವನ್ನ ಮಾಡ್ತಾ ಇದ್ದಾರೆ? ಆಕೆ ನಿಜಕ್ಕೂ ಮಾನಸಿಕ ಅಸ್ವಸ್ಥೆ ಹೌದಾ? ಏನ್ ನಡೆದಿದೆ ಬೇಲೂರಲ್ಲಿ ಆಕ್ಚುಲಿ?
ಆ ಶ್ರೀಲಕ್ಷ್ಮಿ, ಈಗಾಗಲೇ ಬೇಲೂರಿನಲ್ಲಿ ಪುರಸಭೆ ಒಳಗಿನ ಗಣಪತಿಗೆ ಚಪ್ಪಲಿ ಇಟ್ಟ ಪ್ರಕರಣ ತಾರ್ಕಿಕ ಅಂತ್ಯ ಕಂಡಿದೆ ಅಂತ ಹೇಳ್ಬೋದು. ಈಗ ಬಂದ್ ಕೂಡ ಬೇಲೂರಿಗೆ ಏನ್ ಬಂದ್ ಕರೆದಿದ್ರು ಅದು ಕೂಡ ಬಂದು ಆ ಹಿಂತೆಗೆದುಕೊಂಡಿರೋದು. ಈಗಾಗಲೇ ಗಣಪತಿಗೆ ಪೂಜೆ ಅಂದ್ರೆ ತೀರ್ಥಸ್ಥಾನವನ್ನ ಮಾಡಿಸಿ ಪೂಜೆಯನ್ನ ಮಾಡಿ ಶುದ್ಧೀಕರಣ ಕಾರ್ಯ ಹೋಮ ಮಾಡುವ ಮುಖಾಂತರ ಎಲ್ಲ ನೆರವೇರಿದೆ. ಆದ್ರೆ ಈಗಾಗಲೇ ಏನು ಆರೋಪಿ ಲೀಲಮ್ಮ ಅಂತ ಇದ್ರು, ಆಕೆಯ ಹಿನ್ನೆಲೆ ಏನು ಅನ್ನುವಂಥದ್ದು ಬೇಕು ಅನ್ನುವಂಥದ್ದನ್ನ ಬೇಡಿಕೆಯನ್ನ ಇಲ್ಲಿನ ಶಾಸಕರು, ಹಿಂದೂಪರ ಸಂಘಟನೆಗಳು ಇಟ್ಟಿರುವಂತದ್ದು. ಯಾಕಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಸಹಜವಾಗಿ ಆಕ್ರೋಶ ವ್ಯಕ್ತವಾಗಿತ್ತು. ಆದ್ರೆ ಲೀಲಮ್ಮ ಕಳೆದ ಐದು ವರ್ಷಗಳಿಂದ ಮಾನಸಿಕವಾಗಿ ಸೀಮಿತ ಇರ್ಲಿಲ್ಲ ಅನ್ನುವಂಥದ್ದು ಆಕೆ ತಾಯಿ ಈಗ ಬೆಳಿಗ್ಗೆ ಸ್ಪಷ್ಟವನ್ನ ನೀಡಿರುವಂತದ್ದು. ಜೊತೆಗೆ ಆಕೆ ದೇವರ ಮೇಲಿದ್ದ ಹೂಗಳನ್ನ ತೆಗೆದುಕೊಂಡೋಗಿ ಮತ್ತೆ ಪುನಃ ಮಾಡ್ತಿದ್ಲು. ಜೊತೆಗೆ ಆ ಆಕೆಯ ಮಾನಸಿಕತೆ ಎಷ್ಟಿತ್ತು ಅಂದ್ರೆ ಆಕೆ ಮನೆಯಲ್ಲಿರುವ ಬಾತ್ರೂಮ್ಗೂ ಕೂಡ ಪೂಜೆ ಮಾಡ್ತಿರುವಂತ ಮಾಡ್ತಾ ಇದ್ಲು ಅಂತ ಆಕೆ ತಾಯಿ ಹೇಳ್ತಿರುವಂತದ್ದು. ಹೀಗಾಗಿ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ವೈದ್ಯಕೀಯ ದಾಖಲೆಗಳೇನಾದ್ರೂ ಇದೆಯಾ ಅನ್ನೋದಕ್ಕೆ ಆ ವೈದ್ಯಕೀಯ ದಾಖಲೆಗಳನ್ನ ಆಕೆ ತೆಗೆದುಕೊಂಡೋಗಿ ಬಿಸಾಡಿದ್ಲು. ಮತ್ತೆ ಸರಿಯಾಗಿ ವೈದ್ಯಕೀಯ ತಪಾಸಣೆ ಕೂಡ ಅವಳು ಆಕೆ ಬರ್ತಿರ್ಲಿಲ್ಲ ಅನ್ನುವಂಥದ್ದು. ಈಗಾಗಲೇ ಪೊಲೀಸ್ ಅವರು ಬಂಧಿಸಿದ್ದಾರೆ. ಜೊತೆಗೆ ಸಿ ಸಿ ಟಿವಿಯಲ್ಲಿ ಇರುವುದು ಆಕೆ ಅನ್ನೋದು ಸ್ಪಷ್ಟವಾಗಿರುವಂತದ್ದು. ಆದ್ರೆ ಆಕೆ ಮನೆತನ ಮತ್ತೆ ಆಕೆ ಹಿನ್ನೆಲೆ ಏನು ಅನ್ನುವಂತ ಬಗ್ಗೆ ನಮ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡಿ ಅನ್ನುವಂಥದ್ದನ್ನ ಈಗ ಏನಿಲ್ಲಿ ಶಾಸಕರು ಬೇಡಿಕೆಯನ್ನ ಇಟ್ಟಿರುವಂತದ್ದು. Srilakshmi.
Right, thank you Khushwant ಡೀಟೇಲ್ಸ್ಗಾಗಿ.
ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಆ ಲೀಲಮ್ಮ ಅನ್ನುವಂಥ ಆರೋಪಿ ಬಂದು ಆ ಚಪ್ಪಲಿ ಹಾಕೊಂಡು ಬಂದಿರ್ತಾಳೆ, ಹೋಗುವಾಗ ಚಪ್ಪಲಿ ಇರೋದಿಲ್ಲ ಮತ್ತು ದೇವಸ್ಥಾನದ ಒಳಗೆ ಆಕೆ ಬಂದಿದ್ದಾಳೆ. ಆ ಒಂದು ಸಿಸಿಟಿವಿಯ ದೃಶ್ಯವನ್ನ ಒಂದು ಕಡೆ ನೀವು ನೋಡ್ತಾ ಇದ್ರೆ, ಮತ್ತೊಂದು ಕಡೆ ಬೇಲೂರು ಪಟ್ಟಣ ಬಂದ್ ಸ್ಥಿತಿಯಲ್ಲಿದೆ. ಸ್ವಯಂ ಪ್ರೇರಿತರಾಗಿ ಅಲ್ಲಿ ಹಿಂದೂ ಸಂಘಟನೆಗಳು ಮತ್ತೆ ಒಂದಷ್ಟು ಜನ ಬೇಲೂರು ಪಟ್ಟಣವನ್ನ ಬಂದ್ ಮಾಡಿದ್ದಾರೆ. ಅಂಗಟ್ಟು ಅಂಗಡಿ ಮುಂಗಟ್ಟುಗಳು ಕ್ಲೋಸ್ ಇವೆ. ಇದರಲ್ಲಿ ತನಿಖೆಯನ್ನ ನಡೆಸಬೇಕು ಅನ್ನುವಂಥ ಒಂದು ಆಗ್ರಹವನ್ನ, ಗಂಭೀರವಾದ ತನಿಖೆ ನಡಿಬೇಕು ಈ ವಿಚಾರದಲ್ಲಿ, ಕಾಣದ ಕೈಗಳಿದ್ದಾವೆ, ಈ ಕುಕೃತ್ಯವನ್ನ ಈ ಮಹಿಳೆಯಿಂದ ಯಾರೋ ಮಾಡಿಸಿದ್ದಾರೆ ಅನ್ನುವಂಥದ್ದನ್ನ ಈಗಾಗ ಹಿಂದೂ ಸಂಘಟನೆಗಳು ಆರೋಪ ಮಾಡ್ತಾ ಇರುವಂತದ್ದು. ದೇವಸ್ಥಾನದ ಶುದ್ಧೀಕರಣ ಕೂಡ ನಡೆದಿದೆ. ಹಾಗೇನೆ ದೇವಸ್ಥಾನದ ಎದುರು ಹೋಮವನ್ನ ಕೂಡ ಮಾಡಲಾಗಿದೆ. ಬೇಲೂರಿನ ಗಣಪತಿ ದೇಗುಲದಲ್ಲಿ ಶುದ್ಧೀಕರಣ ಕಾರ್ಯ ನಡೆದಿದೆ. ಚನ್ನಕೇಶವ ದೇವಾಲಯದಿಂದ ತೀರ್ಥ ತಂದು ಜಲಾಭಿಷೇಕ ಮಾಡಲಾಯಿತು. ಗಣಪತಿಗೆ ಜಲಾಭಿಷೇಕವನ್ನ ಮಾಡಿದ್ದಾರೆ. ಶಾಸಕ ಹುಲ್ಲಳ್ಳಿ ಸುರೇಶ್ ಕೂಡ ಅಭಿಷೇಕದಲ್ಲಿ ಪಾಲ್ಗೊಂಡ್ರು. ಗಣಪತಿ ದೇವಾಲಯದ ಮುಂಭಾಗ ಹೋಮವನ್ನು ಕೂಡ ಮಾಡಲಾಯಿತು. ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ರಾತ್ರಿ ದೇವಾಲಯಕ್ಕೆ ಬಂದಿದ್ದಂತಹ ಲೀಲಮ್ಮ ಚಪ್ಪಲಿಯನ್ನ ಪೋಣಿಸಿ ಗಣಪತಿಗೆ ಹಾಕಿ ಹೋಗಿದ್ರು ಅಂತ ಹೇಳಲಾಗಿದೆ. ಹಾಸನ ನಗರದ ವಿಜಯನಗರ ಬಡಾವಣೆಯಲ್ಲಿ ವಾಸ ಇರ್ತಕ್ಕಂತಹ ಆರೋಪಿ ಲೀಲಮ್ಮ ಅನ್ನುವಂತಹ ಮಹಿಳೆ, ಆಕೆಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೇಲೂರು ಪಟ್ಟಣದಲ್ಲಿ ಬಹುತೇಕ ಇದೀಗ ಬಂದ್ನ ವಾತಾವರಣ ಇದೆ.
ವಿಪಕ್ಷ ಅಂದ್ರೆ ನೀವು. ನಾನೇ ಸರ್.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಖುಷ್ವಂತ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಖುಷ್ವಂತ್, ಯಾಕೆ ಹಿಂದೂ ಸಂಘಟನೆಗಳು ಈಗ ಲೀಲಮ್ಮ ಅವರ ಹಿಂದೆ ಕಾಣದ ಕೈಗಳಿವೆ ಅಂತ ಯಾವ ಆಧಾರದ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ? ಯಾತಕ್ಕೋಸ್ಕರ ಈ ರೀತಿ ಆರೋಪವನ್ನ ಮಾಡ್ತಾ ಇದ್ದಾರೆ? ಆಕೆ ನಿಜಕ್ಕೂ ಮಾನಸಿಕ ಅಸ್ವಸ್ಥೆ ಹೌದಾ? ಏನ್ ನಡೆದಿದೆ ಬೇಲೂರಲ್ಲಿ ಆಕ್ಚುಲಿ?
ಆ ಶ್ರೀಲಕ್ಷ್ಮಿ, ಈಗಾಗಲೇ ಬೇಲೂರಿನಲ್ಲಿ ಪುರಸಭೆ ಒಳಗಿನ ಗಣಪತಿಗೆ ಚಪ್ಪಲಿ ಇಟ್ಟ ಪ್ರಕರಣ ತಾರ್ಕಿಕ ಅಂತ್ಯ ಕಂಡಿದೆ ಅಂತ ಹೇಳ್ಬೋದು. ಈಗ ಬಂದ್ ಕೂಡ ಬೇಲೂರಿಗೆ ಏನ್ ಬಂದ್ ಕರೆದಿದ್ರು ಅದು ಕೂಡ ಬಂದು ಆ ಹಿಂತೆಗೆದುಕೊಂಡಿರೋದು. ಈಗಾಗಲೇ ಗಣಪತಿಗೆ ಪೂಜೆ ಅಂದ್ರೆ ತೀರ್ಥಸ್ಥಾನವನ್ನ ಮಾಡಿಸಿ ಪೂಜೆಯನ್ನ ಮಾಡಿ ಶುದ್ಧೀಕರಣ ಕಾರ್ಯ ಹೋಮ ಮಾಡುವ ಮುಖಾಂತರ ಎಲ್ಲ ನೆರವೇರಿದೆ. ಆದ್ರೆ ಈಗಾಗಲೇ ಏನು ಆರೋಪಿ ಲೀಲಮ್ಮ ಅಂತ ಇದ್ರು, ಆಕೆಯ ಹಿನ್ನೆಲೆ ಏನು ಅನ್ನುವಂಥದ್ದು ಬೇಕು ಅನ್ನುವಂಥದ್ದನ್ನ ಬೇಡಿಕೆಯನ್ನ ಇಲ್ಲಿನ ಶಾಸಕರು, ಹಿಂದೂಪರ ಸಂಘಟನೆಗಳು ಇಟ್ಟಿರುವಂತದ್ದು. ಯಾಕಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಸಹಜವಾಗಿ ಆಕ್ರೋಶ ವ್ಯಕ್ತವಾಗಿತ್ತು. ಆದ್ರೆ ಲೀಲಮ್ಮ ಕಳೆದ ಐದು ವರ್ಷಗಳಿಂದ ಮಾನಸಿಕವಾಗಿ ಸೀಮಿತ ಇರ್ಲಿಲ್ಲ ಅನ್ನುವಂಥದ್ದು ಆಕೆ ತಾಯಿ ಈಗ ಬೆಳಿಗ್ಗೆ ಸ್ಪಷ್ಟವನ್ನ ನೀಡಿರುವಂತದ್ದು. ಜೊತೆಗೆ ಆಕೆ ದೇವರ ಮೇಲಿದ್ದ ಹೂಗಳನ್ನ ತೆಗೆದುಕೊಂಡೋಗಿ ಮತ್ತೆ ಪುನಃ ಮಾಡ್ತಿದ್ಲು. ಜೊತೆಗೆ ಆಕೆಯ ಮಾನಸಿಕತೆ ಎಷ್ಟಿತ್ತು ಅಂದ್ರೆ ಆಕೆ ಮನೆಯಲ್ಲಿರುವ ಬಾತ್ರೂಮ್ಗೂ ಕೂಡ ಪೂಜೆ ಮಾಡ್ತಿರುವಂತ ಮಾಡ್ತಾ ಇದ್ಲು ಅಂತ ಆಕೆ ತಾಯಿ ಹೇಳ್ತಿರುವಂತದ್ದು. ಹೀಗಾಗಿ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ವೈದ್ಯಕೀಯ ದಾಖಲೆಗಳೇನಾದ್ರೂ ಇದೆಯಾ ಅನ್ನೋದಕ್ಕೆ ಆ ವೈದ್ಯಕೀಯ ದಾಖಲೆಗಳನ್ನ ಆಕೆ ತೆಗೆದುಕೊಂಡೋಗಿ ಬಿಸಾಡಿದ್ಲು. ಮತ್ತೆ ಸರಿಯಾಗಿ ವೈದ್ಯಕೀಯ ತಪಾಸಣೆ ಕೂಡ ಅವಳು ಆಕೆ ಬರ್ತಿರ್ಲಿಲ್ಲ ಅನ್ನುವಂಥದ್ದು. ಈಗಾಗಲೇ ಪೊಲೀಸ್ ಅವರು ಬಂಧಿಸಿದ್ದಾರೆ. ಜೊತೆಗೆ ಸಿ ಸಿ ಟಿವಿಯಲ್ಲಿ ಇರುವುದು ಆಕೆ ಅನ್ನೋದು ಸ್ಪಷ್ಟವಾಗಿರುವಂತದ್ದು. ಆದ್ರೆ ಆಕೆ ಮನೆತನ ಮತ್ತೆ ಆಕೆ ಹಿನ್ನೆಲೆ ಏನು ಅನ್ನುವಂತ ಬಗ್ಗೆ ನಮ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡಿ ಅನ್ನುವಂಥದ್ದನ್ನ ಈಗ ಏನಿಲ್ಲಿ ಶಾಸಕರು ಬೇಡಿಕೆಯನ್ನ ಇಟ್ಟಿರುವಂತದ್ದು. Srilakshmi.
Right, thank you Khushwant ಡೀಟೇಲ್ಸ್ಗಾಗಿ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಆ ಲೀಲಮ್ಮ ಅನ್ನುವಂಥ ಆರೋಪಿ ಬಂದು ಆ ಚಪ್ಪಲಿ ಹಾಕೊಂಡು ಬಂದಿರ್ತಾಳೆ, ಹೋಗುವಾಗ ಚಪ್ಪಲಿ ಇರೋದಿಲ್ಲ ಮತ್ತು ದೇವಸ್ಥಾನದ ಒಳಗೆ ಆಕೆ ಬಂದಿದ್ದಾಳೆ. ಆ ಒಂದು ಸಿಸಿಟಿವಿಯ ದೃಶ್ಯವನ್ನ ಒಂದು ಕಡೆ ನೀವು ನೋಡ್ತಾ ಇದ್ರೆ, ಮತ್ತೊಂದು ಕಡೆ ಬೇಲೂರು ಪಟ್ಟಣ ಬಂದ್ ಸ್ಥಿತಿಯಲ್ಲಿದೆ. ಸ್ವಯಂ ಪ್ರೇರಿತರಾಗಿ ಅಲ್ಲಿ ಹಿಂದೂ ಸಂಘಟನೆಗಳು ಮತ್ತೆ ಒಂದಷ್ಟು ಜನ ಬೇಲೂರು ಪಟ್ಟಣವನ್ನ ಬಂದ್ ಮಾಡಿದ್ದಾರೆ. ಅಂಗಟ್ಟು ಅಂಗಡಿ ಮುಂಗಟ್ಟುಗಳು ಕ್ಲೋಸ್ ಇವೆ. ಇದರಲ್ಲಿ ತನಿಖೆಯನ್ನ ನಡೆಸಬೇಕು ಅನ್ನುವಂಥ ಒಂದು ಆಗ್ರಹವನ್ನ, ಗಂಭೀರವಾದ ತನಿಖೆ ನಡಿಬೇಕು ಈ ವಿಚಾರದಲ್ಲಿ, ಕಾಣದ ಕೈಗಳಿದ್ದಾವೆ, ಈ ಕುಕೃತ್ಯವನ್ನ ಈ ಮಹಿಳೆಯಿಂದ ಯಾರೋ ಮಾಡಿಸಿದ್ದಾರೆ ಅನ್ನುವಂಥದ್ದನ್ನ ಈಗಾಗ ಹಿಂದೂ ಸಂಘಟನೆಗಳು ಆರೋಪ ಮಾಡ್ತಾ ಇರುವಂತದ್ದು. ದೇವಸ್ಥಾನದ ಶುದ್ಧೀಕರಣ ಕೂಡ ನಡೆದಿದೆ. ಹಾಗೇನೆ ದೇವಸ್ಥಾನದ ಎದುರು ಹೋಮವನ್ನ ಕೂಡ ಮಾಡಲಾಗಿದೆ.